ಸಖತ್ ಖಾರ ಬಣ್ಣ ಮತ್ತು ರುಚಿ ಆಚಿ ಚಿಲಿ ಪೌಡರ್ ಬಂದಿರೋ ಎಲ್ಲ ಪತ್ರಕರ್ತರಿಗೆ ಮಾಧ್ಯಮ ಮಿತ್ರರಿಗೆ ಈ ಕಾರ್ಯಕ್ರಮ ವೀಕ್ಷಿಸ್ತಿರೋ ಎಲ್ಲ ಕುಟುಂಬಸ್ಥರಿಗೆ ಅಣ್ಣ ತಮ್ಮಂದರಿಗೆ ಅಕ್ಕ ತಂಗರಿಗೆ ಹಾಗೆ ಎಲ್ಲ ತಾಯಂದರಿಗೆ ಎಲ್ರಿಗೂ ನಮಸ್ಕಾರ ಮಾತು ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ಫಸ್ಟು ಕ್ಷಮೆ ಕೇಳ್ತೀನಿ ಯಾಕಂದರೆ ಸ್ವಲ್ಪ ಲೇಟ್ ಆಯಿತು ಇಲ್ಲಿ ಬಂದು ನಿಮ್ಮ ಮೀಟ್ ಮಾಡೋದು ಕ್ಷಮೆಯಲ್ಲಿ ಈ ಚಿತ್ರದ ಹೆಸರು ಆಲ್ರೆಡಿ ನಿಮಗೆ ಗೊತ್ತಿರೋ ಹಾಗೆ ಸಿನಿಮಾ ಹೆಸರು ಕ್ರಿಮಿನಲ್ ಅಂತ ಇದು ನನ್ನ ಏಳನೇ ಚಿತ್ರ ಸಾರಿ ನಮ್ಮ ತಂಡದ ಬಗ್ಗೆ ನಾನು ಮಾತಾಡೋದು ಫಸ್ಟು ಈ ಚಿತ್ರದಲ್ಲಿ ಡೈರೆಕ್ಟರ್ ಆಫ್ ಫೋಟೋಗ್ರಫಿ ಬಂದು ತುಂಬ ಹೆಸರು ಮಾಡಿರುವಂಥ ಡಿ ಒ ಪಿ ದಟ್ ಇಸ್ ವೈದಿ ಸರ್ ಸರ್ ವೆಲ್ಕಮ್ ಟು ದ ಟೀಮ್ ಆ್ಯಂಡ್ ಐ ಆಮ್ ಎಕ್ಸೈಟೆಡ್ ಟು ವರ್ಕ್ ವಿತ್ ಯು ಸರ್ ಆ್ಯಂಡ್ ಎರಡನೇದು ಮುರಳಿ ಮಾಸ್ಟರ್ ಬಗ್ಗೆ ಹೇಳಬೇಕು ಅಂದರೆ ಕರಾಬು ಬಾಸು ಕರಾಬು ಬೊಗುರು ಮಾರ್ಟಿನ್ ಈ ಚಿ ಈ ಥರ ಒಳ್ಳೊಳ್ಳೆ ಸಾಂಗ್ನ ಕಂಪೋಸ್ ಮಾಡಿ ಅವ್ರದ್ದೇ ಯೂನಿಕ್ ವೇ ಮತ್ತು ಯೂನಿಕ್ ಸ್ಟೆಪ್ಸ್ನ ಕ್ರಿಯೇಟ್ ಮಾಡಿದಂಥ ಮಾಸ್ಟರ್ ಜೊತೆ ಮತ್ತೆ ಕ್ರಿಮಿನಲ್ ವರ್ಕ್ ಮಾಡ್ತಾ ಇದ್ದೀನಿ ಅನ್ನೋದು ಆಗುತ್ತೆ ಥ್ಯಾಂಕ್ಸ್ ಫಾರ್ ದಿ ಆಪರ್ಚುನಿಟಿ ಉಳ್ಳಿ ಸರ್ ಏನಕ್ಕೆ ಅಂದರೆ ನಮ್ಗೆ ಏನಕ್ಕೆ ತುಂಬ ರೆಸ್ಪಾನ್ಸಿಬಲ್ ಫೀಲ್ ಆಗುತ್ತೆ ಅಂದರೆ ನನ್ನ ಆತ್ ಆತ್ಮೀಯ ಗೆಳೆಯ ಚಂದನ್ ಅವರು ಕಂಪೋಸ್ ಮಾಡಿದಂಥ ಸಾಂಗು ತುಂಬಾ ದೊಡ್ಡ ರೀಚ್ ಆಗಿತ್ತು ಈಗಲೂ ಎಲ್ಲೋದ್ರೂ ಮಕ್ಕಳೆಲ್ಲ ಕೇಳೋದು ಕರಾವು ಅಂತಾರೆ ಸೊ ಈಗ ಅಗೇನ್ ಮುರಳಿ ಮಾಸ್ಟರು ಚಂದನ್ ಶೆಟ್ಟಿಯವರು ಇವರೆಲ್ಲ ಸೇರಿಕೊಂಡು ಸಾಂಗ್ ಕಂಪೋಸ್ ಇದ್ದಾರೆ ಅಂದರೆ ಜವಾಬ್ದಾರಿ ಜಾಸ್ತಿ ಇದೆ ಹಂಡ್ರೆಡ್ ಪರ್ಸೆಂಟ್ ಸೊ ಇದೊಂದು ದೊಡ್ಡ ನಮಗೇನೆ ಒಂದು ರೆಸ್ಪಾನ್ಸಿಬಿಲಿಟಿ ಅಂತ ಫೀಲ್ ಆಗ್ತಾ ಇದೆ ಸೊ ಎಕ್ಸ್ಪೆಕ್ಟೇಷನ್ಸು ಫುಲ್ಫಿಲ್ ಮಾಡ್ತೀವಿ ಅನ್ನೋ ಒಂದು ನಂಬಿಕೆ ಇದೆ ಆ್ಯಂಡ್ ನಮ್ಮ ಡೈರೆಕ್ಟ್ರ್ ಬಗ್ಗೆ ಹೇಳಬೇಕು ರಾಜ್ಗುರು ಸರ್ ರಾಜ್ಗುರು ಸರ್ನ ಮೀಟ್ ಮಾಡಿದ ಮಾಡಿದಾಗ ಕತೆ ಹೇಳ್ತೀನಿ ಅಂದರು ಕತೆ ಕೇಳಿದೆ ಕತೆ ಕೇಳಿದ ತಕ್ಷಣ ನನಗೆ ಫಸ್ಟ್ ಸ್ಟ್ರೈಕ್ ಆಗಿತ್ತು ಎಂಟೈರ್ ಸಿನಿಮಾದ ಟೋಟಾಲಿಟಿ ಅಂತ ಏನು ಹೇಳ್ತೀವಿ ತುಂಬಾ ಡಿಫ್ರೆಂಟ್ ಆಗಿತ್ತು ಈ ಥರ ಯಾರಿಗೆ ಮಾಡ್ತಾರೆ ಅಂದರೆ ಥರ ಇತ್ತು ನಿಜವಾಗಲೂ ಉತ್ರಕರ್ ಹಾವೇರಿ ಮತ್ತೆ ಆಂಗಲ್ ಅಲ್ಲಿ ನಡೆದಂತ ಒಂದು ಪ್ರೇಮಿಗಳ ಕತೆ ಒಂದು ಪ್ರಾಪರ್ ಅಥೆಂಟಿಕ್ ಕಲ್ಟ್ ಲವ್ ಸ್ಟೋರಿ ಅಂತಾನೆ ಹೇಳ್ಬೋದು ದಿಸ್ ಮೂವಿ ಇಸ್ ಬೇಸ್ಡ್ ಆನ್ ಟ್ರೂ ಲವ್ ಸ್ಟೋರಿ ಏಕೆಂದ್ರೆ ನಿಜವಾಗ್ಲೂ ನಡೆದಂಥ ಕತೆ ನಾವು ಪಾತ್ರನ ಇಲ್ಲ ಮಾಡಿಫೈ ಮಾಡ್ಕೊಬೋದಲ್ಲ ಇಲ್ಲ ನಾನು ಹಿಂಗೆ ಮಾಡ್ಕೊಬೋದು ಇಲ್ಲ ಹಿಂಗ್ ಹೀರೋಯಿಸಮು ನಥಿಂಗ್ ನಿಜವಾಗ್ಲೂ ಏನು ನಡೆದಿದ್ಯೋ ನೈಂಟಿ ನೈನ್ ಪರ್ಸೆಂಟ್ ಅದೇ ರೀತಿ ಶೂಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ ತುಂಬ ಕಮರ್ಷಿಯಲಾಗಿ ನಾನು ನಮ್ಮ ಟಿ ಒ ಪಿ ಸರ್ರು ಡೈರೆಕ್ಟ್ರು ಎಲ್ಲ ಮತ್ತು ಪ್ರೊಡ್ಯೂಸರ್ ಸರ್ ಎಲ್ಲ ಕೂತ್ಕೊಂಡಾಗ ಪ್ಲ್ಯಾನ್ ಮಾಡಿದ್ದೆವು ಅಷ್ಟೇ ತುಂಬ ಎಲಿವೇಶನ್ಸು ಆ ಥರ ಎಲ್ಲ ಏನೂ ಇಲ್ಲದೆ ಪಾತ್ರಕ್ಕೇನು ಬೇಕು ಕರೆಕ್ಟಾಗಿ ಏನಿದೆಯೋ ಆ ಪಾತ್ರ ಹೆಂಗೆ ನಡ್ಕೊತಿತ್ತೋ ಅದೇ ಥರ ಮಾಡಬೇಕು ಒಂಥರ ಎನ್ಯಾಕ್ಟ್ ಮಾಡೋದಕ್ಕೆ ಟ್ರೈ ಮಾಡ್ತೀವಿ ಖಂಡಿತ ಇದು ತುಂಬ ರಿಯಲಿಸ್ಟಿಕ್ಕಾಗಿ ಶೂಟ್ ಮಾಡೋದಕ್ಕೆ ಮತ್ತೆ ಪ್ರೆಸೆಂಟ್ ಮಾಡೋದಕ್ಕೆ ಡೆಫಿನೆಟ್ಲಿ ಟ್ರೈ ಮಾಡ್ತೀವಿ ಆ್ಯಂಡ್ ಭರ್ಜರಿ ಚಿತ್ರ ಆದ್ಮೇಲೆ ಡರ್ಲಿಂಗ್ ಆದ್ಮೇ ತಾರಮ್ಮನ್ನ ನಾನು ಯಾವಾಗಲೂ ನಿಮಿಟ್ ಡರ್ಲಿಂಗ್ ಅಂತ ಕರೀತೀನಿ ಆ ಚಿತ್ರದಲ್ಲಿ ಏನೋ ತನ ಕಾಯೋಕ್ಕೂ ಲಯಕ್ ಇಲ್ಲ ಒಂದು ನೀವಾಗ ದೇಶ ಹೋಗ್ತಿದ್ಯಲ್ಲ ಮಗ್ರೆ ಅಂದಾಗ ಇಲ್ಲ ನಿಮಿ ಡಾರ್ಲಿಂಗ್ ಹಂಗಲ್ಲ ನಾನು ಮಾತು ಕೇಳೆ ಅಂತೀನಿ ಸೊ ಅವಾಗಿಂದ ನಿಮಿಡಾರ್ಲಿಂಗ್ ಅಂತಾನೆ ನಾನು ಕರೆಯೋದು ಈ ಚಿತ್ರದಲ್ಲಿ ತಿರ್ಗ ನನ್ನ ತಾಯಿಯಾಗಿ ಅಭಿನಯಿಸಿ ನಮಗೆ ಒಂದು ಅವಕಾಶ ಕೊಟ್ಟಿದ್ರೆ ಯಾಕೆಂದರೆ ನಾನು ಆ ಅಮ್ಮನ್ನ ಕೇಳಿದೆ ಅಮ್ಮ ಒಂದೊಳ್ಳೆ ಪಾತ್ರ ಇದೆ ನೀವು ದಯವಿಟ್ಟು ನಿಮ್ಮ ನೀವು ಪೊಲಿಟಿಕಲ್ ಲೈಫಲ್ಲಿ ಬಿಸಿ ಇರ್ತೀರ ಗೊತ್ತು ಬಟ್ ನಮಗೊಂದು ಒಳ್ಳೆ ಕತೆ ಇದೆ ಅಂದಿದ ತಕ್ಷಣ ಅವ್ರು ಇವು ಹಿಂದೆ ಒಂದು ಏನು ನೋಡ ಮಾಡ್ತೀನಿ ನಾನು ಈ ಚಿತ್ರನ ಅಂತ ಹೇಳಿದ್ರು ಕೇಳಿದ ತಕ್ಷಣ ಅವರು ಅಮ್ಮನೂ ಒಂದು ತುಂಬ ಶಾಕು ಏನು ಈ ಥರ ಇದೆ ಕತೆ ಇದ್ದನ್ನ ಒಪ್ಕೊಂಡೆ ಅಂತ ಸೊ ಖುಷಿ ಆಯಿತು ಹಾಗೆ ಇನ್ನೊಬ್ಬರು ಸ್ನೇಹಿತರ ಬಗ್ಗೆ ಹೇಳಬೇಕು ಎಂಟು ವರ್ಷದಿಂದ ನಾವು ಭರ್ಜರಿ ಚಿತ್ರ ಒಟ್ಟಿಗೆ ಮಾಡಿದ್ವಿ ಈ ಕತೆ ಕೇಳಿದ ತಕ್ಷಣ ನಾನು ಇಮ್ಮಿಡಿಯೇಟಾಗೆ ನಾವು ಯೂಶ್ವಲಿ ಟಲ್ಲಿ ಇರ್ತಿತ್ತು ಏನಾದರೂ ಸಿನಿಮಾ ರಿಲೀಸ್ ಆದ್ರೂ ಏನಾದ್ರೂ ರಿವ್ಯೂಸ್ ಎಕ್ಸ್ಚೇಂಜ್ ಮಾಡೋದು ಅದೆಲ್ಲ ಇರ್ತಿತ್ತು ಈ ಚಿತ್ರ ಕತೆ ಕೇಳಿದ ತಕ್ಷಣ ನಮ್ಮ ಡೈರೆಕ್ಟರ್ ಜೊತೆ ಮಾತಾಡಿ ನಾನು ರಚಿತಾ ಅವ್ರಿಗೆ ಕಾಲ್ ಮಾಡಿ ಹೆಂಗೆ ಹೆಂಗಿದೆ ಡೇಟ್ಸು ಅದೇ ಫುಲ್ ಟೈಟ್ ಆಗಿದೆ ಅಂದರೆ ಸ್ವಲ್ಪ ಫ್ರೀ ಮಾಡಿಕೊಂಡು ನಾವು ಒಂಚೂರು ಟೇಡಿಸ್ಕೊಳ್ಬೇಕು ಏನು ಕತೆ ಯಾರು ಏನು ಯಾವ ಪ್ರೊಡಕ್ಷನ್ ಹೌಸು ಏನು ಸ್ಟೋರಿ ಏನು ಕೇಳಿದೆ ಡೆಫಿನೆಟ್ಲಿ ವೇಲ್ವಾರ್ ಕತೆ ಒಂದ್ಸರಿ ಕೇಳಿದ್ರೆ ನನಗೂ ಒಂಚೂರು ಕಾನ್ಫಿಡೆನ್ಸ್ ಬರುತ್ತೆ ಅಂದಿದ ತಕ್ಷಣ ಇಮ್ಮಿಡಿಯೇಟಾಗಿ ವೆರಿ ನೆಕ್ಸ್ಟ್ ಡೇ ಕತೆ ಕೇಳಿದ್ರು ಹೋಗಿ ಕತೆ ಕೇಳಿದ ತಕ್ಷಣ ಮೇಡಮ್ ಡೆಫಿನೆಟ್ಲಿ ಐ ಆಮ್ ಡೂಯಿಂಗ್ ದಿಸ್ ಮೂವಿ ಬಟ್ ನೀನು ಹೆಂಗೆ ಈ ಪಾತ್ರವನ್ನು ಒಪ್ಕೊಂಡೆ ನಾವು ಹೆಂಗೆ ಮಾಡೋದು ಈ ಪಾತ್ರನ ಅಂತ ಯಾಕೆಂದರೆ ತುಂಬಾ ಯೂನಿಕ್ ಸಬ್ಜೆಕ್ಟು ನಿಮಗೆಲ್ಲರಿಗೂ ಮೀನ್ ಉತ್ತರ ಕರ್ನಾಟಕ ಭಾಷೆಯಲ್ಲೇ ಇಡೀ ಎಂಟೈರ್ ಡೈಲಾಗ್ಸ್ ಎಲ್ಲ ಇರೋದು ನಾನು ಫಸ್ಟ್ ಟೈಮ್ ಉತ್ತರ ಕರ್ನಾಟಕ ಶೈಲಿಯಲ್ಲಿ ಮಾತಾಡ್ತೀನಿ ಅಂದರೆ ನನಗೇನೆ ಒಂಥರ ಎಕ್ಸೈಟ್ಮೆಂಟು ಯಾಕಂದರೆ ಉತ್ತರ ಕರ್ನಾಟಕ ಮುಂದಿನೇ ಎಲ್ಲ ಆ್ಯಕ್ಟ್ರಸ್ಗೂ ಇನ್ಫ್ಯಾಕ್ಟ್ ನಮಗೆ ಅಂತಲ್ಲ ಎಲ್ಲ ಆ್ಯಕ್ಟ್ರಸ್ಗೂ ಒಂದು ಪ್ರೋತ್ಸಾಹ ಬೆಂಬಲ ಅಂತಲ್ಲ ಫಸ್ಟ್ ಮುಂದೆ ಬರೋದೇ ಉತ್ತರ ಕರ್ನಾಟಕ ಮಂದಿ ನಾನು ಯಾವಾಗಲೂ ಹೇಳ್ತಾಯಿರ್ತೀನಿ ಸೊ ನಮ್ಮ ಉತ್ತರ ಕರ್ನಾಟಕದ್ದು ಭಾಷೆಯಲ್ಲಿ ನಾವು ಮಾತಾಡಬೇಕು ಅಂದರೆ ನಿಜವಾಗ್ಲೂ ಹೆಮ್ಮೆ ಅನಿಸುತ್ತೆ ಖುಷಿ ಅನ್ಸುತ್ತೆ ಮತ್ತು ಡೈಲಾಗ್ಸ್ ಕೊಟ್ಟಾಗ ಏ ಸಾಕತ ಇದೆಯಲ್ಲ ಈ ಬರಡು ಅಂತಲ್ಲ ಅನ್ಸುತ್ತೆ ನಮಗೂ ಒಂಚೂರು ಕಲಿಕೆ ಹೊಸ ಹೊಸದಾಗಿರೋ ಪದಗಳನ್ನೆಲ್ಲ ಒಂದು ಅವಕಾಶ ಸಿಕ್ತು ಮತ್ತೆ ಈ ಚಿತ್ರ ನಾನು ಡೈರೆಕ್ಟರ್ ಜೊತೆ ಮೀಟ್ ಮಾಡಿ ಕತೆ ಕೇಳಿದ ತಕ್ಷಣ ಇದನ್ನ ನೆಕ್ಸ್ಟ್ ಯಾರು ಪ್ರೊಡ್ಯೂಸ್ ಮಾಡ್ತಾರೆ ಅಂತ ಅಂದಿದ ತಕ್ಷಣ ನನಗೆ ಮನೀಸ್ ಸರ್ ನೆನಪಾಯ್ತು ಯಾಕೆಂದ್ರೆ ಮನೀಸ್ ಸರ್ ನಾವು ಕೇಳಿದ ತಕ್ಷಣ ಮನೀಸ್ ಸರ್ ಫಸ್ಟ್ ಕತೆ ಕೇಳಿದ್ರು ಕತೆ ಕೇಳಿದ ತಕ್ಷಣ ಮನೀಶ್ ಸರ್ ಡೆಫಿನೆಟ್ಲಿ ಇವರು ಸರ್ ಬಗ್ಗೆ ಎಲ್ರಿಗೂ ಗೊತ್ತಿರುತ್ತೆ ಅಲ್ಲಿ ಈಸ್ ಅ ಬಿಗ್ಗೆಸ್ಟ್ ಪ್ಲೇಯರ್ ರೈಟ್ ನಾವು ಅವರು ಹೋಗಿದ ತಕ್ಷಣ ಟೈಮ್ ಕೊಟ್ಟರು ಒಂದು ಎರಡನೇದು ಇದು ನಮ್ಮ ಕಲ್ಟ್ ಚಿತ್ರ ಅದು ಇದು ಅಂತಲ್ಲ ಅಂದಿದ ತಕ್ಷಣ ನನಗೇನು ಹೇಳ್ಬಿಡಿ ಕತೆ ಕೇಳಿಬಿಡ್ತೀನಿ ನಾನು ಕತೆ ಕೇಳಿದ ತಕ್ಷಣ ಡೆಫಿನೆಟ್ಲಿ ಈ ಮೂವಿ ಮಾಡೋಣ ಏಕೆಂದರೆ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಿದ್ದು ಇದು ತುಂಬ ಕಮರ್ಷಿಯಲ್ ಆಗಿರುತ್ತೆ ತುಂಬ ಹೀರೋಯಿಸಮ್ ಇರುತ್ತೆ ಮತ್ತು ನಾವು ಇಷ್ಟು ವರ್ಷ ಬಂದಿದ್ದೀವಿ ಅಲ್ಲ ಅಂದರೆ ತುಂಬ ಕಮರ್ಷಿಯಲ್ ಎಲಿವೇಶನ್ಸ್ ಅದೆಲ್ಲ ಇರುತ್ತೆ ಡೆಫಿನೆಟ್ಲಿ ಎಲ್ಲೆಲ್ಲಿ ಬೇಕೋ ಅಲ್ಲಿ ಇರಬೇಕು ಅಂತಲೇ ಎಲ್ಲರೂ ಮಾಡೋದು ಬಟ್ ಈ ಚಿತ್ರ ತುಂಬಾ ರಿಯಲಿಸ್ಟಿಕ್ ಆಗಿ ಇರೋದ್ರಿಂದ ಆ್ಯಂಡ್ ಪ್ರಾಬಬ್ಲಿ ಎಲ್ಲ ಪಾತ್ರಗಳು ಅವ್ರಿಗೆ ಇಷ್ಟ ಆಗಿರೋದ್ರಿಂದ ಮತ್ತು ನಮ್ಗಳ ಮೇಲೆ ನಂಬಿಕೆ ಇರೋದರಿಂದ ನಮಗೊಂದು ಅವಕಾಶ ಕೊಟ್ಟರು ಆಮೇಲೆ ತಂಡ ಫಾರ್ಮ್ ಆಯಿತು ಈಗ ನಿಮ್ಗಳು ಮುಂದೆ ನಿಂತಿದ್ದೀವಿ ಸಿನಿಮಾ ಹೆಸರು ಫೈನಲಿ ಕ್ರಿಮಿನಲ್ ಅಂತ ಆಯಿತು ಆ್ಯಂಡ್ ಉಲ್ಕಾ ಮ್ಯಾಮ್ನು ಅವರೂ ಶೀ ಈಸ್ ಬೀನ್ ವೆರಿ ಸಪೋರ್ಟಿಂಗ್ ಯಾಕೆಂದರೆ ಏನೇ ಆದ್ರೂ ಇವರಿಬ್ರು ಡಿಸಿಷನ್ಸ್ ತೊಗೊಳ್ಳೋದು ಸರ್ ಅಷ್ಟೇ ಸರ್ ಕಥೆಯಲ್ಲಿ ತುಂಬ ಇನ್ವಾಲ್ವ್ಮೆಂಟು ಡೈರೆಕ್ಟ್ರ್ ಕೇಳಿದ್ರೆ ತುಂಬ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡ್ತಾರೆ ತುಂಬಾ ಇನ್ವಾಲ್ವ್ ಆಗ್ತಾರೆ ಅಂದರೆ ಅವನ ವೆರಿ ಪಾಸಿಟಿವ್ ನೋಟಲ್ಲಿ ಹೇಳಬೇಕು ಅಂದರೆ ಹಿ ಆ್ಯಸ್ ಅ ವಿಷನ್ ಆ ವಿಷನ್ ಇದೆ ಆಡಿಯನ್ಸ್ ಪಲ್ಸ್ ಏನು ಅಂತ ನಿಜಕ್ಕೂ ಅವ್ರಿಗೆ ಗೊತ್ತಿರುತ್ತೆ ಇಲ್ಲಾಂದರೆ ಅವ್ರಿಗೆ ಇಷ್ಟು ಸಕ್ಸಸ್ ಇರಲಿಲ್ಲ ಸರಿ ಸುಮಾರು ಒಂದು ಹತ್ತು ತಮಿಳ್ ಮೂವೀಸ್ ಮಾಡಿದ್ದಾರೆ ಒಂದು ಹದಿನೈದು ತೆಲುಗು ಮೂವೀಸ್ ಮಾಡಿದ್ದಾರೆ ಸೊ ಹಿಂದಿ ಮೂವೀಸ್ ಮಾಡಿದರೆ ಸಾಕಷ್ಟು ಮೂವೀಸ್ ಮಾಡಿದ್ದಾರೆ ಸೊ ಅವ್ರು ಕೇಳಿದ ತಕ್ಷಣ ಇಷ್ಟ ಆಯಿತು ಅಂದರೆ ಎಲ್ರಿಗೂ ಒಂದು ಕಾನ್ಫಿಡೆನ್ಸ್ ಬಂತು ಫೈನಲಿ ಮುಂದಿನ ತಿಂಗಳಿಂದ ಶೂಟಿಂಗ್ ಪ್ರಾರಂಭ ಆಗುತ್ತೆ ಆಮೇಲೆ ತಾರಮ್ಮ ಹೇಳ್ದಂಗೆ ಹೌದು ಇನ್ನೊಂದು ಚಿತ್ರ ರಿಲೀಸ್ ಆಗೋದಕ್ಕಿಂತ ಮುಂಚೆ ಮೋರ್ತಾ ಮಾಡ್ತೀರ ನಾನು ಫಸ್ಟಿನ್ ಇನ್ಮೇಲೆ ಅಮ್ಮ ಸಿನ್ಮಾ ಮುಗಿಸಿದ ತಕ್ಷಣ ಇನ್ನೊಂದು ಸಿನಿಮಾ ಮಾಡ್ಕೊಂಡು ಹೋಗ್ತಾ ಡೆಫಿನೆಟ್ ಡೆಫಿನೆಟ್ಲಿ ಯಾಕೆ ಅಂದರೆ ನಾನು ಹೇಳಿದ್ನಲ್ಲ ಜೀವನ ತುಂಬ ದೊಡ್ಡ ದೊಡ್ಡ ಪಾಠಗಳ್ ಹೇಳ್ಕೊಟ್ಬಿಟ್ಟಿದೆ ಸೊ ಇನ್ನು ನಾನು ಯಾರಿಗೂ ಏನೂ ಕಾಯೋಕ್ಕೂ ಹೋಗಲ್ಲ ಎಲ್ಲಿಗೂ ಬೈಂಡ್ ಆಗೋಕ್ಕಾಗಲ್ಲ ಯಾರ ಜೊತೆ ಇಂಟ್ಯಾಂಕ್ ಆಗಲ್ಲ ಆಗಲ್ಲ ಕತೆ ಆಯಿತು ಸಿನಿಮಾ ಆಯಿತು ಕೆಲಸ ಮಾಡ್ಕೊಂಡು ಹೋಗಬೇಕು ಇಷ್ಟು ಹೇಳ್ತಾ లా దయవిట్టు ఎల్ ఆశీర్వదీ అంత రిక్వెస్ట్ మాత నేను ముగ్తాయి జయ ఆంజనేయ